ಹಲೋ, ನಮಸ್ಕಾರ, welcome back to my channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸೊ ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ಇದು ಟೈಮ್ಲೆಸ್ ಜನರಲ್ ರೀಡಿಂಗ್, ಅದು ನೀವು ತಿಳ್ಕೊಂಡಿರ್ಬೇಕು. ಆ್ಯಂಡ್ ನಿಮಗೆ ಕರೆಕ್ಟಾಗಿ ಅಕ್ಯುರೇಟ್ ಆಗಬೇಕು ಅಂತಂದರೆ you have to take personal reading, ಓಕೆನಾ? ನಿಮಗೆ ಕರೆಕ್ಟಾಗಿ ನಿಮ್ಮ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಬೇಕು ಅಂತಂದರೆ you have to take personal reading. And ನನ್ನ ಪರ್ಸ್ನಲ್ ರೀಡಿಂಗ್ ಕಾಂಟ್ಯಾಕ್ಟ್ ನಿಮಗೆ ಹೇಳಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ಚಾರ್ಜಸ್ ಕೂಡ ನಾನು ನಿಮಗೆ ಹೇಳಿದ್ದೀನಿ, ಎಷ್ಟು ಏನು ಎಷ್ಟೊತ್ತಿಗೆ ಎಷ್ಟು ಅಂತೆಲ್ಲ. So you can contact me there for personal readings. ಮತ್ತು ಇನ್ನೊಂದು, ಇಲ್ಲಿ ಹೊಸಬ್ರಾಗಿದ್ದರೆ welcome to my channel. Thank you for coming here, thank you for subscribing. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ದಲೆ ನೋಡಬೇಡಿ, ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ ನಮಗೆ. ಇನ್ನೂ ನಿಮಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ನಾನು ತಗೊಂಬರ್ತೀನಿ. ನಿನ್ನೆದು ಲವ್ ಲೆಟರಲ್ಲಿ ತುಂಬ ಜನಕ್ಕೆ ಇಷ್ಟ ಆಗಿದೆ. I am really grateful. ಯಾರ್ಯಾರಿಗೆಲ್ಲ ಖುಷಿ ಕೊಟ್ಟಿದೆ ಅವ್ರು ನಿಮ್ಮ ಕಾಮೆಂಟ್ಸ್ನೂ ಸಹ ನಾನು ಹಾಕಿದ್ದೀನಿ ಸ್ಕ್ರೀನ್ಶಾಟ್ ತೆಗೆದು, because ನನಗೆ ತುಂಬಾ ಖುಷಿ ಆಯಿತು ನಿಮ್ಮ ರೆಸ್ಪಾನ್ಸ್. ಆ್ಯಂಡ್ ನನ್ನ ಪ್ರತಿ ವಿಡಿಯೋದಲ್ಲೂ ಮಿನಿಮಮ್ 8,000 to 10,000 views ಏನಾದರೂ ಬಂದರೆ ಪ್ರತಿದಿನ ನಿಮಗೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. Minimum I want 8 to 10K views per video, ಆಯಿತಾ? ನೀವು ಇದನ್ನು ನನಗೆ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಪ್ರತಿದಿನ ಹೊಸ ಹೊಸ ವೀಡಿಯೋಸ್ ನಿಮಗೆ ಬರ್ತಾ ಇರುತ್ತೆ, ಹೊಸ ಹೊಸ ಅಪ್ಡೇಟ್ಸ್ ಬರುತ್ತೆ, ಹೊಸ ಹೊಸ ಟಾಪಿಕ್ಸ್ ಮೇಲೆ ರೆಡಿ ಮಾಡ್ತೀನಿ. ನಿನ್ನೆ ಥರ ಡಿಫ್ರೆಂಟ್, ಯಾವ ಥರ ಡಿಫ್ರೆಂಟಾಗಿ ನಿಮಗೆ ಟಾಪಿಕ್ ಕೊಟ್ಟಿದೆ ಅದೇ ಥರ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ನಿಮಗೆ ಟಾಪಿಕ್ಸ್ನ ಹುಡುಕಿ ನಾನೇ ಒಂದು ಕ್ರಿಯೇಟ್ ಮಾಡಿ ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? So let's start our reading. Actually ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪರ್ಸನ್ ಮತ್ತು ಆ ಥರ್ಡ್ ಪಾರ್ಟಿ ಇಡಿಯಟ್ಸ್ ಇರ್ತಾರಲ್ಲ, third party stupid idiots, whatever you may call them. So ಅವರ ಮಧ್ಯೆ ಏನು ನಡೀತಾ ಇದೆ, ಏನು ಎನರ್ಜೀಸ್ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ, ಆಯಿತಾ? So let's check third ಪಾರ್ಟಿದು ಮತ್ತು ನನ್ನ ವ್ಯೂವರ್ದ ಎನರ್ಜೀಸ್ ಏನು, ಏನು ನಡೀತಾ ಇದೆ ಅವರಿಬ್ಬರ ಮಧ್ಯೆ, ಪ್ಲೀಸ್ ಹೇಳಿ, ಪ್ಲೀಸ್ ತಿಳಿಸ್ಕೊಡಿ ನಮಗೆ. ಯೂನಿವರ್ಸ್ ಏನೇನೆಲ್ಲ ಮುಂದುವರೆದಿದ್ದಾರೆ ಅವರಿಬ್ರು. ಓಕೆ, ಇದು ನಿಮ್ಮ ಪರ್ಸನ್ನ ಎನರ್ಜಿ.
Okay. Third party energy ಏನೋ ಇಲ್ಲಿ ಯಾರು ಶಾರ್ಟ್ಸ್ನ ನೋಡ್ತಾ ಇಲ್ಲ. ನಾನು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ ಏಂಜಲ್ ಗೈಡೆನ್ಸ್ ಮೇಲೆ. ಇಲ್ಲಿ ಯಾರು ನೀವು ಚೆಕ್ ಮಾಡಿಲ್ಲ. ನನಗದು ಡಿಸಪಾಯಿಂಟ್ಮೆಂಟ್ ಆಗಿದೆ ನಿಮ್ಮಿಂದ. ನೀವು ಶಾರ್ಟ್ಸ್ನ ನೋಡಿ, ನೀವು ಶಾರ್ಟ್ಸ್ನ ಲೈಕ್ ಮಾಡಿದ್ರೇನೆ ಅಲ್ವಾ ನಾನು ಮತ್ತೆ ಬೇರೆ ಬೇರೆ ಶಾರ್ಟ್ಸ್ನ ಅಪ್ಲೋಡ್ ಮಾಡೋಕ್ಕಾಗೋದು. ರೈಟ್? ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ಅಪ್ಲೋಡ್ ಮಾಡಿದಾಗ ಎಷ್ಟು ಜನ ಅದನ್ನು ನೋಡ್ತೀರಾ, ನಾನು ಮತ್ತು ಇನ್ನಷ್ಟು ನಿಮಗೆ ಶಾರ್ಟ್ಸಲ್ಲೇ ಕರೆಂಟ್ ಫೀಲಿಂಗ್ಸ್ ಆಗಲಿ ನಿಮ್ಮ ಪರ್ಸನ್ದು ಅಥವಾ ಟ್ವಿನ್ ಫ್ಲೇಮ್ ಬಗ್ಗೆ ಆಗಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇ ಸಪೋರ್ಟ್ ಮಾಡಲ್ಲ ಅಂದರೆ ನಾನು ಇನ್ಯಾರಿಗೆ ಮಾಡಬೇಕು? ನನಗೆ ಯಾವ ವೀಡಿಯೋಗೆ ಯಾವ ಟಾಪಿಕ್ ಮೇಲೆ ಸಪೋರ್ಟ್ ಸಿಗುತ್ತೆ ನಾನು ಅದಕ್ಕೆ ಮಾತ್ರ ಮಾಡ್ತಾ ಹೋಗ್ತೀನಿ. ನೀವೇ ಅದನ್ನು ನೋಡಲಿಲ್ಲ, ನಿಮಗೆ ಅದು ಇಷ್ಟ ಆಗಲಿಲ್ಲ ಅಂತಂದರೆ ಮತ್ತೆ ಯಾಕೆ ನೋಡೋದಲ್ವಾ, ಮತ್ತೆ ಯಾಕೆ ಮಾಡೋದಲ್ವಾ ನಾನು? ಮೈಂಡ್ ಮನ್ಸಲ್ಲಿ ಮಾತ್ರ ಪ್ರೀತಿ ಇಲ್ಲ, ಬರೀ ಮೈಂಡಲ್ಲಿ ಮಾತ್ರ ಅಷ್ಟೇ. ಓಕೆ, ಸೊ ಇವಾಗ ಇಲ್ಲಿ ಏನಾಗ್ತಿದೆ, ನಿಮ್ಮ ಪರ್ಸನ್ಗೆ ಆ ಥರ್ಡ್ ಪಾರ್ಟಿ ಜೊತೆನೂ ಬೋರ್ ಆಗ್ತಿದೆ. ಇವಾಗ ಹೊಸ ವ್ಯಕ್ತಿನ ಅವ್ರನ್ನ ಬಿಟ್ಬಿಟ್ಟು ಹೊಸ ವ್ಯಕ್ತಿನ ಹುಡ್ಕೊಂಡು ಹೋಗ್ತಾರ ನಿಮ್ಮ ಪರ್ಸನ್. ನಿಮ್ಮ ಹತ್ರ ವಾಪಸ್ ಬರ್ತಿಲ್ಲ, ಬಟ್ ಇನ್ನೂ ಬೇರೆ ಯಾವ್ದಾರು ಆಪ್ಷನ್ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಆಚೆ ಅತ್ತ ಇತ್ತ ಕಣ್ಣು ಆಡಿಸ್ತಾ ಇದ್ದಾರೆ ನಿಮ್ಮ ಪರ್ಸನ್ ಎನರ್ಜಿ. ಓಕೆನಾ? ಆ್ಯಂಡ್ ಇಲ್ಲಿ ಥರ್ಡ್ ಪಾರ್ಟಿಗೆ ಅದು ಗೊತ್ತಾಗ್ತಾ ಇದೆ, ಓ ಇವ್ರು ನನ್ನ ಕೈ ಕೊಟ್ಟು ಓಡೋಗ್ಬಿಡ್ತಾರೆ, ಏನಾದರೂ ಮಾಡಿ ಉಳಿಸ್ಕೊಬೇಕು ಅಂತ ಬಿಟ್ಟು ಜಾಸ್ತಿ ನೌಟಂಕಿ ಆಟಗಳನ್ನ ಆಡ್ತಾ ಇದ್ದಾರೆ. I am sorry to use this words, but ನನಗಿದು ಥರ್ಡ್ ಪಾರ್ಟಿ ಸೈಡಿಂದ ಬರ್ತಿರೋ ಎನರ್ಜೀಸ್ ಆಗಿರೋದ್ರಿಂದ I am telling you. ಓಕೆನಾ? ಸೊ ಇಲ್ಲಿ ನಿಮ್ಮ ಪರ್ಸನ್ಗೆ ಎಂಜಾಯ್ ಮಾಡಿಸೋದು, ಸೆಲೆಬ್ರೇಟ್ ಮಾಡಿಸೋದು, ಅವರನ್ನ ಖುಷಿ ಪಡಿಸೋದು, ಆ ಥರ ಮಾಡ್ತೀರಿ. ಎಲ್ಲೋ ಒಂದು ಕಡೆ ಮತ್ತೆ ಇನ್ನೂ ಈ ರಿಲೇಷನ್ಶಿಪ್ ಏನಿದೆ ಅದನ್ನ ಎಕ್ಸ್ಟೆಂಡ್ ಮಾಡೋಣ ಅನ್ನೋದು ರೀತಿ ಇದೆ. ಎಲ್ಲ ಥರ ಅವರಿಗೆ ಕ್ರಿಯೇಟ್ ಮಾಡಿಕೊಡೋದು ಆಪರ್ಚುನಿಟೀಸ್ನ, ಅವರಿಗೆ ಫಿನಾನ್ಷಿಯಲಾಗಿ ಹೆಲ್ಪ್ ಮಾಡೋದಾಗಿರ್ಬೋದು, ಅಥವಾ ಎಲ್ಲರೂ ಆಚೆ ಕರ್ಕೊಂಡೋಗಿ ಹೋಗೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಇವರಿಬ್ಬರ ಮನಸ್ಸಲ್ಲೂ ನನಗೆ ಮನ್ಸಲ್ಲಂತೂ ಪ್ರೀತಿ ಕಾಣಿಸ್ತಾ ಇಲ್ಲ. ಇವ್ರದ್ದೇನಿದ್ರು ಬರೀ ಮೈಂಡಲ್ಲಿ ಮಾತ್ರ, ಬರೀ ಯೂಸಿಗೋಸ್ಕರ ಅಷ್ಟೇ ಇಬ್ರು ಒಬ್ರಿಗೊಬ್ರು ಜೊತೆ ಇರೋದು. ಇಲ್ಲಿ ಯಾರ್ದು ಟ್ರೂ ಲವ್ ಅನ್ನೋ ಥರ ನಮ್ಮ ತಾಯಣ್ಣ ನಿಜವಾಗ್ಲೂ ಕಾಣಿಸ್ತಿಲ್ಲ ಗುರು ಇಲ್ಲಿ. ಸೊ let's clarify ಮಾಡೇ ಬಿಡೋಣ. ಸೊ ಯೂನಿವರ್ಸ್, ಸಾರಿ ಯಾಕಿದೆ ಇಲ್ಲಿ? ಸಾರಿ ಯಾಕೆ ಬೋರ್ ಆಗ್ಬಿಟ್ಟಿದ್ದಾರೆ, ಯಾಕೆ ಬೇಜಾರಾಗಿದ್ದಾರೆ ಥರ್ಡ್ ಪಾರ್ಟಿಯಿಂದ? ಅವ್ರಿಗೆ ಮಜಾ ಬರ್ತಿಲ್ವಂತೆ ನಿಮ್ಮ ಪರ್ಸನ್ಗೆ, ಆಯಿತಾ? ನಿಮ್ಮ ಪರ್ಸನ್ಗೆ ಇಲ್ಲಿ ಮಜಾ ಬರ್ತಿಲ್ಲ, ಯಾಕಂತಂದ್ರೆ ಎಲ್ಲ ಸೈಲೆಂಟಾಗಿ ನಡೀತಾ ಇದೆಯಂತೆ. I will keep this ಕ್ಲಾರಿಫೈ ಮಾಡ್ತಾ ನಿಮ್ಮ ಪರ್ಸನ್ಗೆ ಈ ವ್ಯಕ್ತಿಯಿಂದ ಏನೋ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಅನ್ನೋದು ಸಿಗ್ತಾ ಇಲ್ಲ, ಹ್ಯಾಪಿಯಾಗಿಲ್ಲ, ಎಲ್ಲೋ ಒಂದು ಕಡೆ ಅದೊಂದು ಏನಂತಾರೆ ಇಬ್ರದ್ದು ಅದು ಹೊಂದಾಣಿಕೆ ಅನ್ನೋದು ಇರೋದು ಗೊತ್ತಾ, ಅವ್ರಿಬ್ರ ಮಧ್ಯೆ ಅದಿಲ್ಲ. ಹಾಗಾಗಿ ಅವ್ರಿಗೆ ಬೇಜಾರಾಗ್ತಿದೆ. ಏನೇ ನಿಮ್ಮ ಪರ್ಸನ್ ಹೊಂದ್ಕೊಳಕ್ ಹೋದ್ರು ಆ ಕಡೆಯಿಂದ ಎಲ್ಲೋ ಹೊಂದಾಣಿಕೆ ಸಿಗ್ತಿಲ್ಲ, ಅಥವಾ ನಿಮ್ಮ ಪರ್ಸನ್ನೇ ಅವ್ರಿಗೆ ಹೊಂದ್ಕೊಳ್ತಾ ಇಲ್ಲ. ಇಲ್ಲಿ ತುಂಬಾನೇ ಜಾಸ್ತಿ ಏನಾಗ್ತಿದೆ ಅಂತಂದ್ರೆ ಇವರಿಬ್ಬರ ಮಧ್ಯೆ ಬೇರೆದು ಅರ್ಜಸ್ ಇದೆ, ಮೀನ್ಸ್ ಬೇರೆ ಡಿಸೈರ್ಸ್. ಯಾವ ಥರ ಹೇಳಿ ನಿಮ್ಗೆ ಇವಾಗ, I hope you understand. ಬೇರೆ ಒಂದು ಏನೋ ಒಂದು ಫಿಸಿಕಲ್ ಅಟ್ರಾಕ್ಷನ್, ಎಸ್ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಫಿಸಿಕಲ್ ಅಟ್ರಾಕ್ಷನ್ ಅನ್ನೋದು ತುಂಬಾನೇ ಇದೆ ಆಯ್ತಾ ನಿಮ್ಮ ಪರ್ಸನ್ಗೆ ಮತ್ತೆ ಥರ್ಡ್ ಪಾರ್ಟಿ ಮಧ್ಯೆ. ಈ ಫಿಸಿಕಲ್ ಅಟ್ರಾಕ್ಷನಿಂದ ಮಾತ್ರ ಇಬ್ರು ಜೊತೆ ಇದ್ದಾರೆ. ಮನಸ್ಸಿಂದ ಪ್ರೀತಿ, ಮನದಾಳದ ಪ್ರೀತಿ. ನೀವು ಹೆಂಗೆ ಮ್ಯಾಮ್ ನಾನು ಟ್ರೂ ಲವ್ ಮಾಡ್ತೀನಿ ಅಂತೀರಾ, ಆ ಟ್ರೂ ಲವ್ ಇಲ್ಲ ಇಲ್ಲಿ. ನಿಮ್ಮ ಪರ್ಸನ್ಗೆ ಬರೀ ಡಿಸೈರ್ಸ್ ಇದೆ ಅಷ್ಟೇ, ಸಮ್ ಫಿಸಿಕಲ್ ಡಿಸೈರ್ಸ್. ಆ್ಯಂಡ್ ಆ ಥರ್ಡ್ ಪಾರ್ಟಿಗೂ ಕೂಡ ಅದೇ ಇದೆ. ಹಾಗಾಗಿ ಇವಾಗ ಅದು ಸ್ವಲ್ಪ ಕಡಿಮೆ ಆಗಿರ್ಬೇಕೇನೋ ಅವರಿಬ್ಬರ ಮಧ್ಯೆ. ಹಾಗಾಗಿ ಇಲ್ಲಿ ನಿಮ್ಮ ಪರ್ಸನ್ ಡಿಸಪಾಯಿಂಟ್ಮೆಂಟ್ ಆಗಿದ್ದಾರೆ. ಗೈಸ್, ಇಲ್ಲಿ ಬರೀ ನಾನು ಹುಡುಗಿಯರಿಗೆ ಮಾಡ್ತಿಲ್ಲ, ಇದು ಹುಡುಗರಿಗೂ ಕೂಡ ಸೀಮಿತ. ಬರೀ ಹುಡುಗಿ ರೀತಿ ಮಾತಾಡ್ತಾರೆ ಮೇಡಮ್, ಸೊ ನಮಗಲ್ಲ ಅಂತ ದಯವಿಟ್ಟು ಅಂದ್ಕೊಂಬಿಡಿ. ನಾನು ಹುಡುಗಿ ಆಗಿರೋದ್ರಿಂದ ಈ ರೀತಿ ಮಾತಾಡ್ತೀನಿ, ಹುಡುಗ ಆಗಿರೋ ಅಫ್ಕೋರ್ಸ್ ಹುಡುಗನ ರೀತಿ ಮಾತಾಡ್ತಿದ್ದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಪ್ರತಿಯೊಬ್ಬರಿಗೂ ಆಗಿರುತ್ತೆ ವಿಡಿಯೋ, ಓಕೆನಾ? ಇಲ್ಲಿ ನಿಮ್ಮ ಗರ್ಲ್ ಫ್ರೆಂಡ್ ಏನಾದರೂ ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಅವ್ರಿಗೂ ಕೂಡ ಅನ್ವಯಿಸುತ್ತೆ ಇದು, ಓಕೆನಾ? ಇರ್ತಾರಲ್ಲ ಕೆಲವೊಬ್ರು ತುಂಬಾ ಫಿಸಿಕಲ್ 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 ಅನ್ನೋರು, you cannot blame them, ಅದು ಅವ್ರವ್ರ ಇಷ್ಟ. ಸೊ ಇಲ್ಲಿ ಯಾಕೆ ಹೊಸೊಬ್ರು ನೋಡ್ಕೊಂಡು ಹೊರಟಿದ್ದಾರೆ? New love, they want new love ಅಂತ. ಇವಾಗ ಇನ್ನು ಎಷ್ಟು ಜನ ಬೇಕು ರೀ ನಿಮಗೆ? ಕೋಪ ಬರ್ತಿದೆ ನಿಮಗೆ ನಾನು ಈ ಥರ ಮಾತಾಡ್ತಿರೋದು? ಕೋಪ ಬಂದರೆ ಪರವಾಗಿಲ್ಲ. ಇಲ್ಲಿ ನಿಮ್ಮ ಪರ್ಸನ್ಗೆ ನ್ಯೂ ಲವ್ ಬೇಕಂತೆ, ನ್ಯೂ ಲವ್ ಕಾಣಿಸ್ತಿದೆಯಾ? ಎಸ್ ಎಸ್ ಗೈಸ್, ಇವತ್ತು ಕಾಣಿಸ್ತಿದೆ, ಇವಾಗ ಕಾಣಿಸ್ತಿದೆ, ಇಲ್ಲ ಕಾಣಿಸ್ತಿದೆ. ಇಲ್ಲಿ ನ್ಯೂ ಲವ್ ಬೇಕಂತೆ. ಇಲ್ಲಿ ನಿಮ್ಮ ಪರ್ಸನ್ಗೆ ಯಾರೋ ಒಬ್ರು ಒಂದು ಹೊಸ ಆಪರ್ಚುನಿಟಿ ತಗೊಬಂದು ಕೊಟ್ಟಿದ್ದಾರೆ ಆಯ್ತಾ. ಇಲ್ಲಿ ನಿಮ್ಮ ಪರ್ಸನ್ಗೆ ಯಾರೋ ಟ್ರಿಕ್ ಮಾಡ್ತಾ ಇದ್ದಾರೆ. Someone is tricking your person. ಯಾರದು ಟ್ರಿಕ್ ಮಾಡ್ತಿರೋರು ನನಗಂತೂ ಗೊತ್ತಿಲ್ಲ. ಇಲ್ಲಿ ಏನೋ ಕುತಂತ್ರ ಅಂತೂ ನಡೀತಾ ಇದೆ ನಿಮ್ಮ ಪರ್ಸನ್ ಮೇಲೆ, ಯಾವುದೋ ಒಂದು ಹೊಸ ವ್ಯಕ್ತಿಯಿಂದನೋ ಅಥವಾ ಈ ವ್ಯಕ್ತಿಯಿಂದನೇನೋ ಗೊತ್ತಿಲ್ಲ, ಬಟ್ ಏನೋ ಒಂದು ಕುತಂತ್ರ ಅಂತೂ ನಡೀತಾ ಇದೆ. ಅಥವಾ ನಿಮ್ಮ ಪರ್ಸನ್ನೇ ಕುತಂತ್ರ ಮಾಡ್ತೀರಾ ಅದು ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಏನೋ ಒಂದು ಕುತಂತ್ರ ಅಂತೂ ನಡೀತಾ ಇದೆ, that's for sure ಆಯ್ತಾ. ಸೊ ತುಂಬ ಒಳ್ಳೆ ಆಫರ್ ಬಂದಿದೆ ಅವ್ರಿಗಂತೂ. ಎಕ್ಸಿಸ್ಟೆನ್ಸ್ ಯಾಕಿದೆ ಇಲ್ಲಿ? ಎಕ್ಸಿಸ್ಟೆನ್ಸ್ ಯಾಕಿದೆ? Why there is existence? Okay, ನಿಮ್ಮ ಪರ್ಸನ್ಗೆ ಏನು ಅನ್ನಿಸ್ತಿದೆ ಅಂತಂದರೆ, ನಾನು ಇಷ್ಟೆಲ್ಲ ನಿಜವಾಗಿ ಪ್ರೀತಿ ಕೊಟ್ಟರು ನನಗೆ ಯಾಕೆ ಸಿಗ್ತಾ ಇಲ್ಲ ಆ ಪ್ರೀತಿ ವಾಪಸ್? ಈ ಪುಣ್ಯಾತ್ಮರೇ ಫ್ಲರ್ಟ್ ಮಾಡ್ಕೊಂಡು ಸಾಯ್ತಿದ್ದಾರೆ, ಸಿಕ್ಕಿರೋ ಪ್ರೀತಿನ ಉಳಿಸ್ಕೊಳಕ್ ಆಗ್ತಿಲ್ಲ. ಅದರಲ್ಲೂ ಮತ್ತೆ ಬೇರೆ ಡೌಟ್ ಇವರಿಗೆ, ನನಗೆ ಯಾಕೆ ವಾಪಸ್ ಪ್ರೀತಿ ಸಿಗ್ತಾ ಇಲ್ಲ ಅಂತ. ಸಿಕ್ಕಿರೋದನ್ನ ಉಳಿಸ್ಕೋಗುರು, ಆಮೇಲೆ ಇನ್ನೊಂದು ಪ್ರೀತಿ ಹುಡ್ಕೋತೆ. ಸೊ ಅವರಿಗೆ ಇರೋ ಪ್ರೀತಿ ಮೇಲೇನೆ ಅಥವಾ ನನ್ಗೆ ಯಾಕೆ ಆ ಟ್ರೂ ಲವ್ ವಾಪಸ್ ಸಿಗ್ತಾ ಇಲ್ಲ ಅನ್ನೋದೊಂದು ಎಲ್ಲೋ ಒಂದು ಕಡೆ ಡಿಸಪಾಯಿಂಟ್ಮೆಂಟ್ ಇದೆ. ನಾನು ಇಷ್ಟೆಲ್ಲ ನಿಜವಾಗಿ ಪ್ರೀತಿ ಮಾಡ್ತೀನಿ, ನನಗೆ ಅದು ಪ್ರೀತಿ ಸಿಗ್ತಾ ಇಲ್ಲ, ನಂಗೊಂದು ಕಮಿಟ್ಮೆಂಟ್ ಬೇಕು, ನಂಗೊಂದು ಸ್ಟೇಬಲ್ ಕಮಿಟ್ಮೆಂಟ್ ಬೇಕು. ಫಸ್ಟು ನೀವು ಕೊಡಿ ಸ್ಟೇಬಲ್ ಕಮಿಟ್ಮೆಂಟ್, then ಬೇರೆಯವ್ರನ್ನ ಎಕ್ಸೆಪ್ಟ್ ಮಾಡಿ ಅಲ್ಲ. ಮೈ ಗಾಡ್. ಸೊ ಅವ್ರಿಗೆ ಅದೊಂದು ಕೊರತೆ ಇದೆ, ನನಗೆ ಸ್ಟೇಬಲ್ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ನಾನು ಎಷ್ಟು ಕೊಡ್ತಾ ಇದ್ದೀನಿ ಅದು ವಾಪಸ್ ನನಗೆ ಸಿಗ್ತಾ ಇಲ್ಲ ಅನ್ನೋ ಥರ ತುಂಬಾ ನಿಮ್ಮ ಪರ್ಸನ್ ಮೈಂಡಲ್ಲಿ ಓಡಾಡ್ತಾ ಇದೆ. ವೈ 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 ಇಷ್ಟೆಲ್ಲ ನಿಜವಾಗ್ಲೂ ಪ್ರೀತಿ ಮಾಡ್ತೀನಿ, ಬಟ್ ನಂಗೆ ಯಾಕೆ ಸಿಗ್ತಾ ಇಲ್ಲ, ವೈ is that ಅನ್ನೋ ಥರ. ಸೊ the lovers ಯಾಕಿದೆ? ವಿಡಿಯೋ ಶಾರ್ಟ್ ಆಗಿಡೋಣ ಅಲ್ವಾ, ಜಾಸ್ತಿ ಲೆಂತಿ ಬೇಡ, ಚಿಕ್ಕ ಅಪ್ಡೇಟ್ಸ್ ಇದೆ. The lovers ಯಾಕಿದೆ? ಇಲ್ಲಿ ಯಾವುದೋ ಒಂದು ಆಪ್ಷನ್ ಸಿಕ್ಕಿದೆ ಅವ್ರಿಗೆ, ನಾನು ಹೇಳ್ದಾಗೆ ಯಾವುದೋ ಒಂದು ಆಫರ್ ಬಂದಿದೆ ಅನ್ನೋ ಥರ. ಇಲ್ಲಿ ನಿಮ್ಮ ಪರ್ಸನ್ ಮತ್ತೆ ಎಲ್ಲ ಈ ಥರ್ಡ್ ಪಾರ್ಟಿ ಮತ್ತೆ ಇನ್ನೊಂದ್ರ ಮಧ್ಯೆ ಆಫರ್ ಸಿಕ್ಕಿದೆ. ಸೊ ಇವಾಗ ನಿಮ್ಮ ಪರ್ಸನ್ ಈ ಕಡೆ ಥರ್ಡ್ ಪಾರ್ಟಿ ಹತ್ರ ಹೋಗ್ಬೇಕಾ ಅಥವಾ ಇನ್ನೊಬ್ರ ಹತ್ರ ಹೋಗ್ಬೇಕಾ ಅಂತ ಎರಡೆರಡು ಚಾಯ್ಸ್ನ ಹುಡುಕ್ತಾ ಇದ್ದಾರೆ. ಸೊ ಇವಾಗ ಎಲ್ಲೋ ಒಂದ್ ಕಡೆ ಈ ಥರ್ಡ್ ಪಾರ್ಟಿನ ಬಿಟ್ಬಿಟ್ಟು ಇನ್ನೊಬ್ರ ಜೊತೆ ಹೋಗೋ ಇನ್ನೊಂದು ಥರ್ಡ್ ಪಾರ್ಟಿ, ಸೀರಿಯಸ್ಲಿ ಅವ್ರ ಕಡೆ ಹೋಗೋ ರೀತಿ ಪಯಣ ಬೆಳೆಸ್ತಾ ಇದ್ದಾರೆ. Let's go ಏ ಏ ಅಂತ. ಸೀರಿಯಸ್ಲಿ ಗೈಸ್ ಪ್ಲೀಸ್, ಇಲ್ಲಿ ಯಾರ್ಯಾರೆಲ್ಲ ಇನ್ನ ನಿಮ್ಮ ಪರ್ಸನ್ಗೋಸ್ಕರ ತಲೆ ಕೆಡಿಸ್ಕೊಂಡಿದ್ದೀರಲ್ಲ, ದಯವಿಟ್ಟು ಬಿಟ್ಬಿಟ್ರಿ, ಬೇಡ. ಈ ವ್ಯಕ್ತಿ ನಿಮಗೆ ಸರಿಯಲ್ಲ. ಎಷ್ಟೇ ಟ್ರೂ ಲವ್ ಮಾಡಿರ್ಬೋದು, but please no, don't go for this person. So ಇಲ್ಲಿ ಅದನ್ನ ಆಪ್ಷನ್ ಹುಡ್ಕೊಂಡು ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಹೋಗ್ತಾ ಇದ್ದಾರೆ. ಇಲ್ಲಿ ತುಂಬಾನೇ ಇರಿಟೇಷನ್ ಇದೆ ನಿಮ್ಮ ಪರ್ಸನ್ಗೆ. ಅವ್ರಿಗೆ ಇರಿಟೇಟ್ ಏನಾಗ್ತಿದೆಯೋ ಗೊತ್ತಿಲ್ಲ, ನನಗೆ ಮಾತ್ರ ತುಂಬ ಇರಿಟೇಟ್ ಆಗ್ತಿದೆ ಇದು ನೋಡ್ಬಿಟ್ಟು. ಆಯ್ತಾ, ಇಲ್ಲಿ ತುಂಬಾನೇ ಇರಿಟೇಟ್ ಆಗಿದ್ದಾರೆ, ಇರಿಟೇಷನ್ ಕಾಣಿಸ್ತಿದೆ. Because here 2 2 6 is here. Six of the Lovers is clarified by Six of Wands. Irritation. ನಿಮ್ಮ ವ್ಯಕ್ತಿದ ಎಕ್ಸ್ಪೆಕ್ಟೇಷನ್ನೇ ಬೇರೆ, ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋದೇ ಬೇರೆ, ಅವ್ರು ಇರೋದೇ ಬೇರೆ. Wow, nice, so beautiful. So the understanding ಯಾಕಿದೆ? Understanding ಯಾಕಿದೆ? ಏನು ಅರ್ಥ ಮಾಡ್ಕೋತೀರ?
ಅವ್ರಿಗೆ ಗೊತ್ತು, ನಿಮ್ಮ ಪರ್ಸನ್ಗೆ ರಿಯಲೈಸ್ ಆಗಿದೆ ಅವರೆಷ್ಟು ಟಾಕ್ಸಿಕ್ಕು, ಅವ್ರು ಎಷ್ಟು ಇರಿಟೇಟಿಂಗ್ ಫೀಲ್. ಗೈಸ್, ಇಲ್ಲಿ ನೋಡಿ, ಇಲ್ಲಿ ನೋಟಿಸ್ ಮಾಡಿದ್ರು ಇಲ್ವೋ ಗೊತ್ತಿಲ್ಲ, ಇಲ್ಲೂ ಮೂರು ಜನ ಇದ್ದಾರೆ, ಇದರಲ್ಲೂ ಮೂರು ಜನ ಇದ್ದಾರೆ, ಇದರಲ್ಲೂ ಮೂರು ಜನ ಇದ್ದಾರೆ, ರೈಟ್? Which means ತುಂಬಾ ಸ್ಟ್ರಾಂಗ್ ಎನರ್ಜಿ ಇದೆ ಈ ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ಪಲ್ಲಿ ಕೂಡ ಇನ್ನೊಂದು ಥರ್ಡ್ ಪಾರ್ಟಿ ಇರೋದು. ಏನು ಎಲ್ಲೆಲ್ಲಿಗೆ ಹೋಗುತ್ತಪ್ಪ ಇವ್ರ ಮನಸ್ಸು, ನನಗಂತೂ ಗೊತ್ತಿಲ್ಲ. ತುಂಬಾ ಇವ್ರಿಗೆ, I am sorry to say this, ತುಂಬಾ ಈ ವ್ಯಕ್ತಿಗೆ ಸೆಕ್ಷುವಲ್ ಅರ್ಜಸ್ ಅನ್ನೋದು ತುಂಬಾ ಇದೆ, ತುಂಬಾ ಟಾಕ್ಸಿಕ್ ನೇಚರ್ ಅನ್ನೋದು ಕಾಣಿಸ್ತದೆ ಇಲ್ಲಿ. ಈ ರೂಡ್ ಬಿಹೇವಿಯರ್ ಇವ್ರಿಗೆ, ಈ ಪರ್ಸನ್ ಗೊತ್ತಾಗ್ತಿದೆ ಇವರೆಷ್ಟು ರೂಡ್ ಬಿಹೇವಿಯರ್ ಆ್ಯಂಡ್ ಇವರೆಷ್ಟು ಟಾಕ್ಸಿಕ್ಕು, ಎಷ್ಟು ನಾರ್ಸಿಸಿಸ್ಟ್ ಇವರು, ಹೆಂಗೆ ಎಲ್ಲರನ್ನು ಮ್ಯಾನಿಪುಲೇಟ್ ಮಾಡ್ತಾರೆ, ಇವ್ರು ಹೇಳ್ದಂಗೆ ಕೇಳಬೇಕು ಅನ್ನೋದು ಎಷ್ಟು ಇದೆ ಅನ್ನೋದು ಈ ಪರ್ಸನ್ಗೆ ನಿಜವಾಗ್ಲೂ ಅರ್ಥ ಆಗ್ತದೆ, ಆಯಿತಾ? Thank god, at least ಇವಾಗಲಾದ್ರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅವೇರ್ನೆಸ್ ಯಾಕಿದೆ? ಸೊ ಇದು ನಿಮ್ಮ ಪರ್ಸನಿನ ಎನರ್ಜಿ ಆಗಿತ್ತು. ಅವ್ರದ್ದು ನೋಡೋಣ ಅದೇನು ದಬಾಕ್ತವ್ರೋ ಅಂತ. ಅವೇರ್ನೆಸ್ ಏನಕ್ಕಿದೆ, ಏನು ಗೊತ್ತಾಗ್ತಿದೆ ಅವ್ರಿಗೆ, ಏನು ತಿಳ್ಕೊತಾ ಇದ್ದಾರೆ, ಏನು ಅವೇರ್ನೆಸ್ ಇದೆ? ಜಡ್ಜ್ಮೆಂಟ್. ಸಿ, ಈ ಪರ್ಸನ್ಗೆ ಅರ್ಥ ಆಗ್ತದೆ ನಾನು ಮಾಡಿದ ಮೋಸ ಮತ್ತೆ ವಾಪಸ್ ನನಗೆ ಆಗ್ತದೆ ಅಂತಂದರೆ, ಅವರಿಗೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರೋದು ಗೊತ್ತಿದ್ರು ಕೂಡ ಥರ್ಡ್ ಪಾರ್ಟಿ ಎಲ್ಲೋ ಒಂದು ಕಡೆ ರಿಲೇಷನ್ಶಿಪ್ಪಲ್ಲಿ ಬಂದಿದ್ರು ಅಲ್ವಾ, ಅದು ಇವಾಗ ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ ದಟ್ ನಾನು ಮೋಸ ಮಾಡಿದ್ದೆ ಒಂದು ಹುಡುಗಿಗೆ ಅಥವಾ ಒಂದು ಹುಡುಗಂಗೆ, ಇವಾಗ ಅದು ನನಗೆ ವಾಪಸ್ ಕರ್ಮ ಫೈರ್ ಆಗ್ತಿದೆ, ಬ್ಯಾಕ್ ಫೈರ್ ಆಗ್ತಾ ಇದೆ, this is not right ಅನ್ನೋದು ಅವರಿಗೆ ಇವಾಗ ತಿಳಿತಾ ಇದೆ. ಅದು ಒಳ್ಳೆ ಕೆಲಸ, ತುಂಬ ಒಳ್ಳೆ. ದೇವರು ಕಣ್ಣು ಮುಚ್ಕೊಂಡು ಕೂತಿಲ್ಲ ಅನ್ನೋದು ನಂಗೆ ಇವಾಗ ಅರ್ಥ ಆಗ್ತಿದೆ ಆ್ಯಕ್ಚುಲಿ. ಯಾಕೆಂತಂದರೆ ನೋಡಿ, ಅಲ್ಲಿ ಅವ್ರಿಗೆ ಕರ್ಮ ಅನ್ನೋದು ಸಿಗ್ತಾ ಇದೆ. Because ಇವಾಗ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಿ ಇರುವಾಗ ಅದನ್ನ ಕಟ್ ಆಫ್ ಮಾಡಿ ಅವ್ರು ಬಂದರು. ಇವಾಗ ನಿಮ್ಮ ವ್ಯಕ್ತಿ ಏನಿದ್ದಾರೆ ಇವ್ರ ಜೊತೆ ರಿಲೇಷನ್ಶಿಪ್ ಕಟ್ ಆಫ್ ಮಾಡಿಕೊಂಡು ಇನ್ನೊಬ್ಬರ ಜೊತೆ ಹೋಗ್ತಿದ್ದಾರೆ. So that was karma is ಅಲ್ವಾ? ಕರ್ಮ ಅನ್ನೋದು ಹಾಗೇನೆ, ನಾವು ಒಬ್ರಿಗೆ ಯಾವತ್ತು ಏನು ಮಾಡ್ತೀವೋ ಅದು ವಾಪಸ್ ನಮಗೆ ಬಂದೇ ಬರುತ್ತೆ. ಆ್ಯಂಡ್ ಗೈಸ್, ಇನ್ನೊಂದು ಹೇಳಬೇಕು ನಾನು, ಕರ್ಮ ಅಂತ ಬಂದಾಗ ಇಲ್ಲಿ ಯಾರ್ಯಾರೆಲ್ಲ ಇನ್ನೊಬ್ರನ್ನ ಕಾಪಿ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮನ್ನು ಯಾರು ಕಾಪಿ ಮಾಡ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ ನೀವೇನೋ ಒಂದು ಮಾಡ್ತಾ ಇರ್ತೀರ, ಅದನ್ನೇ ಸೇಮ್ ಇನ್ನೊಬ್ರು ಮಾಡೋಕೆ ಹೋಗೋದು. ಫಾರ್ ಬಟ್ಟೆ ಹಾಕ್ತಿರ್ತೀರ, ಅದೇ ಥರ ಬಟ್ಟೆ ಹಾಕೋಕೆ ಹೋಗೋದು, ಇಲ್ಲ ಅಥವಾ ನೀವೇನಾರು ಒಂದು ಕೆಲಸ ಮಾಡ್ತಿರ್ತೀರ, ಅದನ್ನೇ ಇನ್ನೊಬ್ರು ಕಾಪಿ ಮಾಡೋದು, ಆ ಥರ ಎಲ್ಲ ಮಾಡ್ತೀರಾ, ದಯವಿಟ್ಟು ತಲೆ ಕೆಡಿಸ್ಕೊಂಬೇಡಿ. ಯಾಕೆಂತಂದರೆ ಅವ್ರಿಗೆ ಅದು ಕರ್ಮ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಅವರ ಪ್ಲ್ಯಾನೆಟ್ಸ್ ಏನಿದೆ ಇವಾಗ, ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಶನಿ ಆಗಿರ್ಬೋದು, ಪ್ರತಿಯೊಂದು ಗ್ರಹಗಳು ಅವ್ರದ್ದು ವೀಕ್ ಆಗ್ತಾ ಬರುತ್ತೆ. ಈ ಥರ ವೀಕ್ ಆದಾಗ ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಅವ್ರದ್ದು ಎನರ್ಜಿ ಡ್ರೈನ್ ಆಗುತ್ತೆ, ಲೋ ಎನರ್ಜಿ ಬರುತ್ತೆ, ಫಿನಾನ್ಷಿಯಲಿ ತುಂಬ ಸ್ಟಕ್ನೆಸ್ ಬರುತ್ತೆ, ಪ್ರಾಬ್ಲಮ್ಸ್ ಅರೈಸ್ ಆಗುತ್ತೆ. ಈ ಥರ ಎಲ್ಲ ಅವರೇ ಅನುಭವಿಸ್ತಾರೆ. ಹಾಗಾಗಿ ನೀವು ಜಾಸ್ತಿ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡಿ. ಅಕಸ್ಮಾತ್ ಯಾರು ನಿಮ್ಮನ್ನು ಫಾಲೋ ಮಾಡ್ತಿದ್ರೆ, ನಿಮ್ಮನ್ನ ಕಾಪಿ ಮಾಡ್ತಿದ್ರೆ ಅದೊಂದು ತುಂಬ ಇರಿಟೇಟ್ ಆಗುತ್ತೆ. ಹೌದು, ಯಾರು ನಾವು ಮಾಡಿದ್ನೇ ಮಾಡೋಕೆ ಹೋದ್ರೆ ತುಂಬ ಇರಿಟೇಷನ್ ಆಗುತ್ತೆ. ಸೊ ಯಾರು ಇಲ್ಲಿ ಕಾಪಿ ಮಾಡ್ತಿದ್ರು ಕೂಡ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ ಅಂತ ನಾನು ಇಲ್ಲಿ ಇವಾಗಲೇ ಹೇಳ್ತೀನಿ. ಯಾಕಂದ್ರೆ ಅದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ನಿಮಗೆ ಕರ್ಮ ಅನ್ನೋದು ಫೇಸ್ ಮಾಡಬೇಕಾಗಿ ಬರುತ್ತೆ. ನಿಮ್ಮ ಪ್ರತಿಯೊಂದು ಗ್ರಹಗಳು ಏನಿರುತ್ತೆ ವೀಕ್ ಆಗ್ತಾ ಬರುತ್ತೆ. ಹಾಗಾಗಿ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ, ಓಕೆನಾ? ಸೊ ಇನ್ನೋಸೆನ್ಸ್ ಯಾಕಿದೆ? ಇನ್ನೊಬ್ರು ನೋಡಿ ನೋಡಿ ಅದೇ ಥರ ನನಗೂ ಬೇಕು ಅನ್ನೋದು ಬೇಡ, ಅದನ್ನೆಲ್ಲ ಬಿಟ್ಬಿಡಿ ಸಾಕು, ಓಕೆನಾ? Be a good boy or be a good girl from now. Be unique guys, ಸ್ವಲ್ಪ ಯೂನಿಕ್ ಆಗಿರಿ. ಇನ್ನೋಸೆನ್ಸ್, ವಾವ್, ಈ ಪರ್ಸನು ಇನ್ನೋಸೆಂಟ್ ಆಗಿ ತೋರಿಸ್ಕೊಳಕ್ ಇಷ್ಟಪಡ್ತಿದ್ದಾರೆ. ಇಲ್ಲಿ ಇವರೇ ಮೋಸಗಾರರು, ಈ ಪರ್ಸನ್ ಇಂದನೇ ಮೋಸ ಆಗಿದೆ ಇಲ್ಲಿ ತುಂಬಾ ಜನಕ್ಕೆ. ಆದ್ರೆ ಎಲ್ಲ ಒಂದ್ ಕಡೆ ಇನ್ನೋಸೆಂಟ್ ತರ ಬಿಹೇವ್ ಮಾಡ್ತಿದ್ದಾರೆ. ಏನೋ ನ್ಯೂಸ್ ಸಿಕ್ಕಿದೆ ಇವ್ರಿಗೆ, ಥರ್ಡ್ ಪಾರ್ಟಿ ಮೇಲೆ ಆಲ್ರೆಡಿ ಸಿಕ್ಕಿದೆ ಅವ್ರಿಗೆ. ನಿಮ್ಮ ವ್ಯಕ್ತಿ ಮೋಸ ಮಾಡ್ತೀರ ಅಂತ ಅವರಿಗೆ ತುಂಬಾನೇ ಚೆನ್ನಾಗಿ ಗೊತ್ತಾಗ್ತಿದೆ, ಆಯ್ತಾ? ನಿಮ್ಮ ವ್ಯಕ್ತಿಯಿಂದ ಮೋಸ ಆಗ್ತಿದೆ ನನಗೆ ಅಂತ ಗೊತ್ತಿದ್ರು ಎಲ್ಲೋ ಒಂದ್ ಕಡೆ ಅವ್ರನ್ನ ಉಳಿಸ್ಕೊಳಕ್ಕೋಸ್ಕರ ತುಂಬಾ ಇನ್ನೋಸೆಂಟ್ ಆಗಿ ಪ್ಲೇ ಮಾಡ್ತಾ ಇದಾರೆ. ಈ ಪರ್ಸನ್ ಎನರ್ಜೀಸ್ ತುಂಬಾನೇ ವರ್ಸ್ಟ್ ಆಗಿದೆ, ಇದಕ್ಕಿಂತಲೂ ಜಾಸ್ತಿ ಇದು ವರ್ಸ್ಟ್ ಆಗಿದೆ. ಮೋಸ ಮಾಡಲಿಂದ ನೀನು ಬಂದೆ, ಆ ಸಾಂಗ್ ನೆನಪಾಗ್ತದೆ actually. Something is not right here with the third party. ಅವ್ರ ಲೈಫಲ್ಲೂ ತುಂಬ ಆಪ್ಷನ್ಸ್ಗಳಿದೆ, ನಿಮ್ಮ ವ್ಯಕ್ತಿ ಲೈಫಲ್ಲೂ ತುಂಬ ಆಪ್ಷನ್ಸ್ ಇದೆ. ಆದ್ರೂ ಯಾಕೆ ಇಬ್ರು ಜೊತೆ ಇದ್ದಾರೆ ನನಗಂತೂ ಅರ್ಥ ಆಗ್ತಿಲ್ಲ ನಿಜವಾಗ್ಲೂ. ಸೊ ಸೆಲೆಬ್ರೇಷನ್ ಯಾಕಿದೆ ಇಲ್ಲಿ? ಸಿಚುಯೇಷನ್ ಸ್ಟಕ್ ಆಗಿದೆ. ಸೊ ನಿಮ್ಮ ವ್ಯಕ್ತಿನ ಖುಷಿ ಪಡ್ಸಕ್ ನೋಡ್ತಾ ಇದಾರೆ, ಆಯ್ತಾ? ಇಲ್ಲಿ ಎಲ್ಲೋ ಒಂದ್ ಕಡೆ ಅವ್ರನ್ನ ಕಟ್ಟಾಕಿ ಕೂರಿಸ್ಬೇಕು, ಅವ್ರನ್ನ ಇವ್ರ ಹತ್ರನೇ ಉಳಿಸ್ಕೊಬೇಕು ಅನ್ನೋ ಕಾರಣಕ್ಕೆ ಪ್ರತಿಯೊಂದು ಏನೋ ಇವ್ರಿಗೆ ಖುಷಿ ಪಡ್ಸೋದು, ಆಫರ್ ಕೊಡೋದು, ಆ ಥರ ನಡೀತಾ ಇದೆ ನಿಮ್ಮ ವ್ಯಕ್ತಿ ಕಡೆಯಿಂದ ತುಂಬಾನೇ. This is not right, this is not right. So ಎಲ್ಲೋ ಒಂದ್ ಕಡೆ ಅವ್ರನ್ನ ಕಟ್ ಹಾಕೋದಾಗಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ the devil, ಇವ್ರಿಗೆ ಅರ್ಥ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಸಮಥಿಂಗ್ is similar. ಇಲ್ಲಿ ಇವರಿಬ್ರು ಎನರ್ಜೀಸ್ ತುಂಬಾನೇ ಸಿಮಿಲರ್ ಆಗಿದೆ. ವಾವ್, ಒಳ್ಳೆ ಜೋಡಿ, ರಬ್ನೆ ಬನಾದಿ ಜೋಡಿ ಅನ್ನೋ ಥರ ಇದೆ ರಿಲೇಶನ್ಶಿಪ್. ಮೈ ಗಾಡ್, ಕಟ್ ಹಾಕ್ತಾ ಇದ್ದಾರೆ ನಿಮ್ಮ ಪರ್ಸನ್ನ. ಆ್ಯಂಡ್ ಇಲ್ಲಿ ಇವರು ಅವ್ರನ್ನ ಕಟ್ ಹಾಕ್ತಿದ್ದಾರೆ. ವಾ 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 ವಾ, ಒಟ್ಟ ಜೋಡಿ ಅಲ್ವಾ? ಬೇಕಾ ನಿಮ್ಗೆ ಇವರು? ಬೇಕಾ ರೀ? ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂತೀರ? ಸುಮ್ಮನೆ ಕರಿಯರ್ ಮೇಲೆ ಫೋಕಸ್ ಮಾಡಿ. ರೀಬರ್ತ್ ಯಾಕಿದೆ? ಯೂನಿಯನ್, ನಿಮ್ಮ ಪರ್ಸನ್ ಜೊತೆ ಎಲ್ಲ ಸರಿ ಮಾಡ್ಕೊಬೇಕು ಅನ್ನೋ ಥರ ಥಾಟ್ಸ್, ಆಲೋಚನೆಗಳು. ಹ್ಮ್ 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 ಏನು ಆಲೋಚನೆ ಏನು ಕತೆನೋ ಅವ್ರಿಗೆ ಗೊತ್ತು ಗುರು. ನನಗಂತೂ ಏನು ಅರ್ಥ ಆಗ್ತಿಲ್ಲ ಇವರ ಥಾಟ್ಸ್ಗಳು, ಇವ್ರ ಯೋಚನೆಗಳು. ಎಲ್ಲೋ ಒಂದು ಕಡೆ ರಿಯೂನಿಯನ್ ಮಾಡ್ಕೊಬೇಕು, ನಿಮ್ಮ ಪರ್ಸನ್ ಜೊತೆ ಪ್ರತಿಯೊಂದು ಸರಿಪಡಿಸ್ಕೊಬೇಕು, ಆ ಥರ್ಡ್ ಪಾರ್ಟಿ ಹತ್ರ ಹೋಗಬಾರ್ದು ಅಂತ ಕಷ್ಟಪಡ್ತೀಯಾರೆ.
ಯಾಕಿದು ಬೇಕಾ? ಹೋಗ್ತಿರೋರ್ದು ಮತ್ತೆ ಹಠ ಮಾಡಿ ಇಟ್ಕೊಳ್ತಾರೆ. ಇಲ್ಲಿ ಅವ್ರನ್ನ ಇರಿಸ್ಕೊಂಡ್ರದೇ ಮೋಸ ಮಾಡಿ, ಆದ್ರೂ ಮತ್ತೆ ಅವ್ರಿಗೇನೋ ರಿಯೂನಿಯನ್ ಬೇಕಂತೆ, ಎಲ್ಲ ಸರಿ ಮಾಡ್ಕೊಬೇಕಂತೆ, ಪ್ರೀತಿ ತೋರಿಸ್ಬೇಕಂತೆ, ಅದು ತೋರಿಸ್ಬೇಕಂತೆ, ಇದು ತೋರಿಸ್ಬೇಕಂತೆ. ಅಬಂಡೆನ್ಸ್ ಯಾಕಿದೆ ಇಲ್ಲಿ? ಅಬಂಡೆನ್ಸ್ ಯಾಕಿದೆ ಇಲ್ಲಿ? ಈ ರಿಲೇಶನ್ಶಿಪ್ಪಲ್ಲಿ ಕಂಪ್ಲೀಷನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಅರ್ಥಪೂರ್ಣವಾಗಿರ್ಲಿ ಈ ರಿಲೇಶನ್ಶಿಪ್ ಅಂತ. ಏನು ಅರ್ಥಪೂರ್ಣನ ನಂಗಂತೂ ಗೊತ್ತಿಲ್ಲ. ನಂಗೆ ನಿಜವಾಗ್ಲೂ ನಗು ಬರ್ತಿದೆ. ಯಪ್ಪ ದೇವ್ರೆ, ಹಿಂಗೂ ಇರ್ತಾರ ಜನ. ಕಂಪ್ಲೀಷನ್ ಅನ್ನೋದನ್ನ ಕಾಯ್ತಾ ಇದ್ದಾರೆ. Yes, please ignore my mom's voice. ದಯವಿಟ್ಟು ನಮ್ಮ ಅಮ್ಮನ ವಾಯ್ಸ್ನ ದಯವಿಟ್ಟು ಇಗ್ನೋರ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಆ್ಯಂಡ್ ಯಾವುದೇ ಬ್ಯಾಕ್ಗ್ರೌಂಡ್ ನಾಯ್ಸ್ ಬಂದರೂ <coughs> ದಯವಿಟ್ಟು ಇಗ್ನೋರ್ ಮಾಡಿ, ಓಕೆನಾ? ಇಲ್ಲಿ ಗೊತ್ತಲ್ಲ ನಮ್ಮ ಸೈಡ್ ಹೇಗೆ ಅಂತ. We cannot avoid that. I am sorry, please forgive me for the background noises, ಓಕೆನಾ? ಪಾಸ್ ಮಾಡಿ ನಮ್ಮ ಅಮ್ಮಂಗೆ ಬೈದಿದ್ದೀನಿ, ಓಕೆನಾ? ಸೊ ಇಲ್ಲಿ ಎಲ್ಲೊಂದ್ ಕಡೆ ಇದು ಮುಕ್ತಾಯ ಆಗುತ್ತೆ, ಇಲ್ಲಿ ಎಂಡ್ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಥರ್ಡ್ ಪಾರ್ಟಿಗೆ ಇದನ್ನ ಉಳಿಸ್ಕೊಳಕ್ ನೋಡ್ತಾ ಇದ್ದಾರೆ. ಇನ್ನೂ ಉಳಿಸ್ಕೊಬೇಕು, ಉಳಿಸ್ಕೊಬೇಕು, ಉಳಿಸ್ಕೊಬೇಕು ಅಂತ. ಇಲ್ಲಿ ಉಳಿತಾರೋ ಇಲ್ವೋ ಗೊತ್ತಿಲ್ಲ. So what's the outcome here? Mind ಯಾಕಿದೆ? ಏನಾಗತ್ತೆ ಇವರಿಬ್ರು ರಿಲೇಶನ್ಶಿಪ್ ಎಂಡ್ ಆಗುತ್ತಾ ಇಲ್ವಾ? ಎಂಡ್ ಆಗುತ್ತಾ ಇಲ್ವಾ? ಇಲ್ಲ, ಉಳಿಸ್ಕೊಂತಾರೆ ಏನಾರು ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ಏನೋ ಆ ಕಡೆ ಏನೋ ಹೋಗಕ್ ಇಷ್ಟಪಡ್ತಾರೆ. ಇಲ್ಲಿ ಒಂದ್ ಕಡೆ ಎಲ್ಲ ಎಂಡ್ ಆಗ್ತಿದೆ ಅನ್ನುವಾಗ ನಿಮ್ಮ ವ್ಯಕ್ತಿ ಕಡೆಯಿಂದ ಸ್ಪೆಷಲ್ ಆಫರ್ ಬರುತ್ತೆ. They will get the special offer, ಓಕೆನಾ? ಸೊ ಇಲ್ಲಿ ಎಂಡ್ ಆಗ್ತಿದ್ರು ಏನೋ ಒಂದು ಹೊಸ ಆಫರ್ ತೊಗೊಂಬರೋದು, ಅವ್ರನ್ನ ಮ್ಯಾನಿಪುಲೇಟ್ ಮಾಡೋದು, ಒಂದು ಖುಷಿ ಪಡಿಸೋದು, ಆ ಥರ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಇಲ್ಲಿ ಇನ್ಯಾವುದೋ ಕಡೆ ಹೋಗ್ತಾ ಇರೋ ಥರ ಕಾಣಿಸ್ತಾ ಇದೆ ನನಗೆ. ಇನ್ಯಾರು ಬೇಕು ಗುರು ನಿಂಗೆ? ಇನ್ಯಾರು ಬೇಕು ನಿಮಗೇನಾರು ಗೊತ್ತಾ ಅವ್ರಿಗೆ ಯಾರು ಬೇಕು ಅಂತ? ಇಲ್ಲಿ ನಿಮ್ಮ ಹತ್ರ ವಾಪಸ್ ಬರ್ತಿರೋಂಥ ನನಗೆ ಕಾಣ್ತಾ ಇದೆ. ಇದು ಆ ಕಡೆನೇ ಹೋಗ್ತಾ ಇದೆ ದಾರಿ, ಇವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅನ್ನೋ ಥರ ಕಾಣಿಸ್ತಾ ಇದೆ, ಓಕೆನಾ? ಸೊ ಫೈನಲ್ ಔಟ್ಕಮ್ ಅದೇ, ಎಲ್ಲೋ ಒಂದ್ ಕಡೆ ಉಳಿಸ್ಕೊಳ್ಳೋ ಪ್ರಯತ್ನ ಆಗತ್ತೆ. ಸೊ ನಿಮಗೆ ಈ ಸಿಚುಯೇಷನ್ ಅಲ್ಲಿ ಏಂಜಲ್ಸ್ ನಿಮಗೆ ಏನ್ ಮೆಸೇಜ್ ಕೊಡ್ತಾರೆ ನೋಡೋಣ. ಏಂಜಲ್ಸ್, ಯೂನಿವರ್ಸ್ ಏನ್ ಮೆಸೇಜ್ ಕೊಡ್ತೀರಾ ನನ್ನ ಸಬ್ಸ್ಕ್ರೈಬರ್ಸ್ ಅಥವಾ ನನ್ನ ವ್ಯೂವರ್ಸ್ಗಳಿಗೆ? ಏಂಜಲ್ಸ್ ಗೊತ್ತಾಗಿ ನಿಮಗೆ ಗೈಡೆನ್ಸ್ ಕೊಟ್ಟು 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 ಬೋರ್ ಆಗಿದೆ. ಎಷ್ಟು ಕೊಟ್ಟರು ನೀವು ಕೇಳಲ್ಲ ಅಂತ ಏಂಜಲ್ಸ್ಗೂ ಗೊತ್ತಾಗಿದೆ, ಆಯ್ತಾ?
ಏನು ಮಾಡ್ತಾರೆ ಹೇಳಿ ಪಾಪ, ಅವ್ರು ತಾನೆ ಮಾತು ಕೇಳಲ್ಲ ಅಂದಾಗ. ಒಂದೇ ಒಂದು ನಿಮಿಷ. Yes, I got it. ಈ ಸತಿ ನೋಡ್ತೀನಿ ಎಷ್ಟು ರೀಚ್ ಮಾಡಕ್ಕೆ ಹೆಲ್ಪ್ ಮಾಡ್ತೀರಾ ಅಂತ. ಪ್ರತಿದಿನ ನಿಮಗೆ ಡೈಲಿ ವೀಡಿಯೋಸ್ ಬೇಕು ಅಂತಂದರೆ ನೋಡಿ, 8,000ದಿಂದ 10,000 ವ್ಯೂಸ್ಗಳು ಬೇಕು. ಬರೀ 2,000 3,000 ವ್ಯೂಸ್ ಬರ್ತಾ ಇದೆ. ಹೆಲ್ಪ್ ಮಾಡ್ತೀರಾ ಡೈಲಿ ವೀಡಿಯೋಸ್ ಬೇಕು ಅಂದರೆ? ನೀವು ತುಂಬಾ ಅನ್ಲಿಮಿಟೆಡ್, ಹಾಗಾಗಿ ಬೇರೆ ಇನ್ನೇನಾದ್ರು ನಿಮ್ಮಲ್ಲಿ ಕೆಪಾಸಿಟಿ ತುಂಬ ಇದೆ ಗೈಸ್. ನೀವು ತುಂಬ ನಿಮ್ಮ ಶಕ್ತಿ ಏನಿದೆ ಅದು ತುಂಬಾ ಇದೆ. ಹಾಗಾಗಿ ಇದು ಯಾವುದೋ ಕಾಂಜಿ ಪಿಂಜಿ ಬಿಟ್ಬಿಟ್ಟು ಇನ್ಯಾವುದೋ ಒಳ್ಳೆ ಒಂದು ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡಿ ಅಂತ ಏಂಜಲ್ಸ್ ಮಕ್ ಹೊಡೆದಂಗೆ ಹೇಳ್ತಾ ಇದ್ದಾರೆ ನಿಮಗೆ, ಗೊತ್ತಾ? ಮಾಡಿ ಅದನ್ನ ಫಸ್ಟು. ಸೊ ಇನ್ನೇನು ಹೇಳ್ತಾ ಇದ್ರೆ ಇವ್ರಿಗೆ, ಅವ್ರು ಕೇಳಲ್ಲ, ಏನು ಮಾಡೋಣ ನಾವು ಇವ್ರಿಗೆ? ನಾನು ಬಡ್ಕೊಂಡು ಬಡ್ಕೊಂಡು ಸಾಕಾದ ಏಂಜಲ್ಸ್. ಇರಿಟೇಟ್ ಆಯ್ತಲ್ವ, ನನಗೂ ಇರಿಟೇಟ್ ಆಯ್ತು ಬ್ಯಾಕ್ಗ್ರೌಂಡ್ ನಾಯ್ಸ್. ಏನು ಮಾಡಿದ್ರು ಕೇಳ್ತಿಲ್ಲ. ಬೇರೆಯವ್ರನ್ನ ನೋಡಿ, ಬೇರೆಯವ್ರನ್ನ ನೋಡಿ, ಇವ್ರನ್ನ ಬಿಟ್ಬಿಡಿ, ಇಲ್ಲ ಅಟ್ಲೀಸ್ಟ್ ಒಬ್ರಾದ್ರು ಇದ್ರು ಅಂದ್ರೆ ಕೇಳ್ತಾ ಇಲ್ಲ. ಮತ್ತೆ ನೀವು ಹೇಳಿದ್ರೆ ಇನ್ನೇನು ಕೇಳ್ತಾರ? ಇಲ್ಲ. ಸೋಲ್ ಪರ್ಪಸ್, ಇವಾಗ ನೀವು ನಿಮ್ಮ ಸೋಲ್ ಪರ್ಪಸ್ನ ಹುಡುಕೊಂಡು ಅದ್ರ ಮೇಲೆ ಆ್ಯಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಇವಾಗ ಎಲ್ಲ ಬಿಟ್ಬಿಡಿ, ರಿಲೇಷನ್ಶಿಪ್ ಗಿಲೇಷನ್ಶಿಪ್ ಎಲ್ಲ ಬಿಟ್ಬಿಟ್ಟು ನಿಮ್ಮ ಸೋಲ್ ಪರ್ಪಸ್ ಏನೋ, ನೀವು ಏನಕ್ಕೆ ಈ ಭೂಮಿಲಿ ಬಂದಿದ್ದೀರಾ ಅನ್ನೋದನ್ನ ಸ್ವಲ್ಪ ಫೋಕಸ್ ಮಾಡಿ, ಥಿಂಕ್ ಮಾಡಿ, ಆ್ಯಕ್ಟ್ ಮಾಡಿ ಅದ್ರ ಮೇಲೆ. ಇನ್ನೇನು ಅಡ್ವೈಸ್ ಕೊಡ್ತೀರಾ, ಇನ್ನೇನು ಮೆಸೇಜ್ ಕೊಡ್ತೀರಾ ಅವ್ರಿಗೆ? ಬ್ಲೆಸ್ಸಿಂಗ್ಸ್, ನಿಮ್ಮ ಹತ್ರ ಏನೇನೆಲ್ಲ ಬ್ಲೆಸ್ಸಿಂಗ್ಸ್ ಇದೆ ಅದನ್ನು ಕೌಂಟ್ ಮಾಡಿ. ಇನ್ನೂ ನಿಮ್ಮ ಹತ್ರ ಬ್ಲೆಸ್ಸಿಂಗ್ಸ್, ಇವಾಗ ನೀವೇನು ಗೊತ್ತಾ, ನನ್ನ ಹತ್ರ ಏನೂ ಇಲ್ಲ ಏನೂ ಇಲ್ಲ ಅನ್ನೋ ಥರ ಕೊರಗ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಮಾಡಬೇಡಿ. ಇರೋದನ್ನ ಖುಷಿ ಪಡಿ, ಇರೋದ್ರಲ್ಲಿ ಖುಷಿ ಪಡಿ, ಇರೋದು ಏನೇನೆಲ್ಲ ಇದೆ ಅದಕ್ಕೆ ಗ್ರೇಟ್ಫುಲ್ ಆಗಿರಿ. ಅವಾಗ ಇನ್ನೂ ನಿಮ್ಮ ಬ್ಲೆಸ್ಸಿಂಗ್ಸ್ ಮಲ್ಟಿಪ್ಲೈ ಆಗುತ್ತೆ ಅಂತ ಹೇಳ್ತಾರೆ ನಿಮ್ಮ ಏಂಜಲ್ಸ್. ಓಕೆನಾ? So thank you so much for coming here. ನನ್ನ ಲೈವ್ ಯಾರ್ಯಾರಿಗೆಲ್ಲ ನನ್ನ ಹತ್ರ ಡೈರೆಕ್ಟಾಗಿ ಮಾತಾಡಬೇಕು ಅಂತ ಅನಿಸುತ್ತೆ, ಅವರು ಪ್ರತಿದಿನ ನಾನು ಇನ್ನೊಂದು ಚಾನಲಲ್ಲಿ ಲೈವ್ ಬರ್ತೀನಿ, ಲೈವ್ ಸೆಷನ್ ಇರುತ್ತೆ, ಮಿಸ್ಟಿಕ್ ಡಿವೈನ್ ಟ್ಯಾರೋಟ್ ಅಂತ. ಅದ್ರದ್ದು ನಿನ್ನೆ ಲಿಂಕ್ ಕೂಡ ನಾನು ಹಾಕಿದ್ದೆ ಲೈವ್ ಸೆಷನ್ದು. ಆ್ಯಂಡ್ ಲೈವ್ ಹೋಗೋಕ್ಕೂ ಮುಂಚೆ ನಿಮಗೆ ಶೇರ್ ಮಾಡ್ತೀನಿ ಒಂದ್ಸತಿ ಲಿಂಕ್ನ ಈ ಕಮ್ಯುನಿಟಿ ಪೋಸ್ಟಲ್ಲಿ. ನಿಮಗೆ ಏನಾದ್ರು ಮಾತಾಡಬೇಕು ಅನ್ಸಿದ್ರೆ ಆ ಲೈವಿಗೆ ಬಂದುಬಿಟ್ಟು ನೀವು ನಿಮ್ಮ ಪ್ರಶ್ನೆಗಳನ್ನ ಕನ್ನಡದಲ್ಲೇ ಕೇಳ್ಬೋದು. ಏನಿದೆ ನಿಮ್ಮ ಪ್ರಶ್ನೆನ ಪ್ರತಿದಿನ ನೀವು ತಿಳ್ಕೊಂಡು ಕ್ಲಾರಿಫೈ ಮಾಡ್ಕೊಬೋದು. ಯಾವ ಥರ ಪ್ರಶ್ನೆ ಬೇಕಾದ್ರೂ ನೀವು ಕೇಳ್ಬೋದು. So thank you so much. I hope you guys have understood. ಆಮೇಲೆ ಇನ್ನೆಂತ, ಇನ್ನೆಂತೆಲ್ಲ ಶಾರ್ಟ್ಸ್ ಹಾಕ್ತಾ ಇರ್ತೀನಿ. ಶಾರ್ಟ್ಸಿಗೆ ಏನಾದ್ರು ನೀವು ಸಪೋರ್ಟ್ ಮಾಡಲಿಲ್ಲ ಅಂತಂದರೆ, ಶಾರ್ಟ್ಸ್ನ ಯಾರು ನೋಡಲಿಲ್ಲ ಅಂತಂದರೆ, ನಾನು ಯಾವುದೇ ಕಾರಣಕ್ಕೂ ಶಾರ್ಟ್ಸ್ನ ಅಪ್ಲೋಡ್ ಮಾಡಲ್ಲ. ನಿಮಗೆ ಪ್ರತಿದಿನ ಅಟ್ಲೀಸ್ಟ್ ಒಂದು 3ರಿಂದ 4 ಶಾರ್ಟ್ಸ್ ಬೇಕು ಅಂತಂದರೆ, ನಿಮ್ಮ ಕರೆಂಟ್ ಫೀಲಿಂಗ್ಸ್ ಆಗಿರ್ಬೋದು, ಏಂಜಲ್ ಗೈಡೆನ್ಸ್ ಆಗಿರ್ಬೋದು, ಅಥವಾ ಯಾವುದೇ ಟಾಪಿಕ್ ಮೇಲೆ ಏನಾದ್ರು ಬೇಕು ಅಂತಂದರೆ, ಅಥವಾ ನಿಮ್ಮ ವ್ಯಕ್ತಿನ ಮೆಸೇಜ್ ಆಗಿರ್ಬೋದು, ದಯವಿಟ್ಟು ಶಾರ್ಟ್ಸ್ನ ಸಪೋರ್ಟ್ ಮಾಡಿ, ಓಕೆನಾ? ಇಲ್ಲ ಅಂತಂದರೆ ನಾನು ಮಾಡಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ವೀಡಿಯೋಸ್ಗೆ ಎಷ್ಟು ನನಗೆ ಲೈಕ್ಸ್ ಬೇಕು ಆ್ಯಂಡ್ ಎಷ್ಟು ವ್ಯೂಸ್ ಬೇಕು ಅಂತ ಹೇಳಿ ಗೈಸ್, ತುಂಬ ಜನ ಇಲ್ಲಿ ಲೈಕ್ ಮಾಡ್ತಾ ಇಲ್ಲ ವೀಡಿಯೋನ, ಕಾಮೆಂಟ್ ಕೂಡ ಮಾಡ್ತಿಲ್ಲ. ಯಾಕೆ ವಿಡಿಯೋ ಇಷ್ಟ ಆಗಲ್ವಾ ನಿಮಗೆ? ಕಾಮೆಂಟ್ ಮಾಡೋಕ್ಕೆ ಏನು ನಿಮಗೆ? ಕಾಮೆಂಟ್ ಮಾಡಿ, ಅವಾಗ ನಮಗೂ ಖುಷಿ ಆಗುತ್ತೆ, ಮನಸ್ಸಿಗೆ ತುಂಬ ಮನದಾಳದಲ್ಲಿ ಖುಷಿ ಆಗುತ್ತೆ ಗೊತ್ತಾ? ಹಾಗಾಗಿ ಅವಾಗ ಅರ್ಥ ಆಗುತ್ತೆ, ಓ, ಹೌದು ನೀವು ನನ್ನ ಟಾಪಿಕ್ನ ಇಷ್ಟಪಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ. ಸೊ ಯಾರ್ಯಾರೆಲ್ಲ ಕಾಮೆಂಟ್ ಮಾಡ್ತೀರಾ, thank you so much. ಯಾರ್ಯಾರೆಲ್ಲ ಕಾಮೆಂಟ್ ಮಾಡ್ತಿಲ್ಲ, ದಯವಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ದಲೇ ನೋಡೋಕೆ ಹೋಗಬೇಡಿ. ಆ್ಯಂಡ್ ಇನ್ನೇನು, yes, please support me to reach minimum 8 to 10K views this time, ಓಕೆನಾ? So thank you so much, take care, bye.